ಎಲ್ಲರಿಗೂ ನಮಸ್ಕಾರ. ಓಂ ಮಹಾದೇವಿ ಚ ವಿದ್ಮಹೇ ಪತ್ನಿ ಚ ಮಹಿ ತನ್ನೋ ಐಶ್ವರ್ಯಲಕ್ಷ್ಮಿ ಪ್ರಚೋದಿತ. ನಮಸ್ಕಾರ. ಇವತ್ತು ವಿಶೇಷವಾಗಿ ನಾನು ಮಿಥುನ ರಾಶಿಯವರ ವರ್ಷ ಭವಿಷ್ಯತೆಯನ್ನು ತಿಳಿಸ್ಕೊಡ್ತೀನಿ. ಏನೇನು ಆಗುವಗಳು, ಏನು ಸಮಸ್ಯೆ ಆಗುತ್ತೆ, ಏನದಕ್ಕೆ ಪರಿಹಾರ ಎಲ್ಲವನ್ನು ಕೂಡ ಅತ್ಯಂತ ಸರಳವಾಗಿ ಸುಲಭವಾಗಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ವಿನಯ್ ಯೋಗಿ ಗುರೂಜಿ ಅಂತ ಯೂಟ್ಯೂಬ್ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಬಟನ್ನ ಒತ್ತಿ, ಮತ್ತು ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಫಾಲೋವನ್ನು ಮಾಡಿಕೊಳ್ಳಿ. ಇದೇ ಫೆಬ್ರವರಿ ತಿಂಗಳಲ್ಲಿ ನಾವು ಪೂರಿ ಜಗನ್ನಾಥ ಯಾತ್ರೆ ಹೊರಟಿದ್ದೀವಿ. ತುಂಬ ಅದ್ಭುತವಾದಂಥ ಒಂದು ಯಾತ್ರೆ. ಫ್ಲೈಟಲ್ಲಿ ಹೋಗಿ ಫ್ಲೈಟಲ್ಲಿ ಬರುವಂಥದ್ದು, ಊಟ ತಿಂಡಿ ವಸತಿ ಎಲ್ಲವೂ ಕೂಡ ನಮ್ಮದೇ ಇರುತ್ತೆ. ಯಾರ್ಯಾರು ಬರಬೇಕು ಅಂತ ಅಂತ ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಕೂಡ ಆ ಒಂದು ಯಾತ್ರೆಗೆ ಬನ್ನಿ. ತುಂಬ ಅದ್ಭುತವಾದಂಥ ಒಂದು ಯಾತ್ರೆ ಅದು. ಪೂರಿ ಜಗತ್ತಾಗ ಕಲಿಯುಗದ ದೇವರು. ಯಾಕಂದರೆ ಇದರಲ್ಲಿ ಏನು ವಿಶೇಷ ಅಂತಂದರೆ, ಅಲ್ಲಿ ದೊಡ್ಡ ದೊಡ್ಡ ಕಣ್ಣುಗಳು ಪೂರಿ ಜಗನ್ನಾಥಗೆ ಏನಕ್ಕೆ ಇದೆ ಅಂತಂದರೆ, ಭಗವಂತ ನಾವು ಎಲ್ಲ ಪುಣ್ಯಕ್ಷೇತ್ರ ನಾವು ಹೋಗ್ತೀವಿ ನೋಡೋಕ್ಕೆ, ಅಲ್ಲಿ ಭಗವಂತ ನಮ್ಮನ್ನು ನೋಡೋಕ್ಕೆ ಕರೆಸ್ಕೋತಾ ಇದ್ದಾನಂತೆ ಅಂತ ತುಂಬ ಅದ್ಭುತವಾದಂಥ ಒಂದು ವಿಶೇಷ. ಮಿಸ್ ಮಾಡದೆ ಈ ಒಂದು ಪೂರಿ ಜಗನ್ನಾಥ ಯಾತ್ರೆಗೆ ನಾವೆಲ್ಲ ಹೋಗ್ತೀವಿ, ನೀವು ಮಿಸ್ ಮಾಡದೆ ಬರ್ತೀರಲ್ಲ, ಖಂಡಿತವಾಗ್ಲೂ ಬನ್ನಿ. ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀವು ಕೆಳಗಡೆ ಕೊಟ್ಟಂಥ ನಂಬರ್ಗೆ ನೀವು ಫೋನ್ ಮಾಡಿ ಅದನ್ನು ತಿಳ್ಕೊಳ್ಳಿ. ಅದ್ಭುತವಾದಂಥ ಒಂದು ಜಗನ್ನಾಥನ ಒಂದು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಮಿಥುನ ರಾಶಿಯವರಿಗೆ ಹೇಗಿದೆ ಅಂತ ನಾವು ನೋಡೋದಾಯಿತು ಅಂತಂದರೆ, ಉದ್ಯೋಗ ಅಂತ ಈ ಏನು ಒಂದು ಕೆಲಸ ಕಾರ್ಯಗಳಲ್ಲಿ ಉದ್ಯೋಗ ಇದೆ ಅಂತಂದರೆ ಆ ಕೆರಿಯರ್ ಆ ಒಂದು ಅದ್ರ ಬಗ್ಗೆ ನಾನು ನೋಡೋಣ. ಈ ಒಂದು ಎರಡು ಸಾವಿರದ ಇಪ್ಪತ್ತ ಆರರಲ್ಲಿ ವಿಶೇಷವಾಗಿ ಏನಂತಂದರೆ ಹೊಸ ಸೇಲ್ಸ್ಗಳಾಗ್ತಾ ಬರುತ್ತೆ. ನೀವೇನು ಸೇಲ್ಸ್ಗೆ ಸಂಬಂಧಪಟ್ಟಂಥದ್ದು ಮಾಡ್ತು ಅಂತ ತುಂಬ ಅನುಕೂಲ ಬರುತ್ತೆ. ಮತ್ತು ಮಾತುಕತೆ ತುಂಬ ಚೆನ್ನಾಗಾಗುತ್ತೆ, ಮೀಟಿಂಗ್ಗಳು ತುಂಬ ಯಶಸ್ವಿ ಆಗುತ್ತೆ ರಿಯಲ್ ಎಸ್ಟೇಟ್ ಮಾಡೋರಿಗಿತ್ತು ಅಂತಂದರೆ. ಮತ್ತು ಇನ್ನೊಂದು ವಿಶೇಷವಾಗಿ ಏನಂತಂದರೆ ವಿಡಿಯೋ ಮಾಡೋವಂಥದ್ದು, ಮತ್ತು ಟ್ರಾವೆಲ್ಲು, ಮತ್ತು ಬರವಣಿಗೆ ಕೆಲಸ ಕಾರ್ಯಗಳು, ಮತ್ತು ಆನ್ಲೈನಲ್ಲಿ ಒಂದು ಏನೇ ಒಂದು ಕೆಲಸ ಕಾರ್ಯಗಳು ಮಾಡೋದು ಕೂಡ ಸಕ್ಸಸ್ ಆಗುತ್ತೆ. ಮತ್ತು ಸಾಫ್ಟ್ವೇರ್ಗೆ ಸಂಬಂಧಪಟ್ಟಂಥದ್ದು ತುಂಬ ಚೆನ್ನಾಗಾಗುತ್ತೆ. ಮತ್ತು ಕೆಲಸದ ಬದಲಾವಣೆ ಆಗ್ತಾ ಬರುತ್ತೆ. ಹೊಸ ಹೊಸ ಪ್ರಾಜೆಕ್ಟ್ಗಳು ನಿಮಗೆ ಸ್ಟಾರ್ಟಿಂಗು ಮೂರು ತಿಂಗಳು ಆಗ್ತಿದ್ದಂಗೆ ನಿಮ್ಗೆ ಸಿಗ್ತಾ ಹೋಗುತ್ತೆ, ತುಂಬ ಅದ್ಭುತವಾಗುತ್ತೆ. ಮತ್ತು ಹೊಸ ಸಂಪರ್ಕಗಳಿಂದ ಲಾಭ ಜಾಸ್ತಿ ಆಗ್ತಾ ಬರುತ್ತೆ. ಅದಲ್ಲ ಪರಿಹಾರ ಏನು ಅಂತಂದರೆ ಓಂ ಚಾಮುಂಡೇಶ್ವರಿಯೇ ನಮಃ. ಯಾವುದೇ ಒಂದು ಕೆಲಸ ಕಾರ್ಯಗಳು ಇದ್ದುಕೊಂಡು ಚಾಮುಂಡೇಶ್ವರಿ ತಾಯಿನ ನೆನೆಸ್ಕೊಂಡು ನೀವು ಹೋಗಿ ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಇನ್ನು ಹಣಕಾಸಿನ ಒಂದು ವಿಚಾರ ನೋಡೋದಾಯಿತು ಅಂತಂದರೆ ಹಣ ಬರುತ್ತೆ ಅದಲ್ಲ, ಆದರೆ ಉಳಿತಾಯದಲ್ಲೇ ಸವಾಲು. ಉಳಿದಂಥ ದುಡ್ಡು ಉಳಿಸೋಕ್ಕೆ ಆಗಲ್ಲ, ಒಂದು ನಯಾ ಪೈಸನ್ನು ಕೂಡ ಉಳಿಸೋಕ್ಕಾಗಲ್ಲ. ಸಿಕ್ಕಾಪಟ್ಟೆ ಖರ್ಚು, ಅನಿರೀಕ್ಷಿತವಾಗಿಂಥ ಖರ್ಚು ಬಂದ್ಬಿಡುತ್ತೆ. ಒಂದು ಇಪ್ಪತ್ತು ಸಾವಿರ ಇಡ್ತೀರ, ಪಟ್ಟಂತ ಯಾವುದೊಂದು ಖರ್ಚು ಬಿಡುತ್ತೆ, ಹೊಟ್ಟೋಗ್ಬಿಡ್ತದೆ, ಗೊತ್ತಲ್ಲ. ಮತ್ತು ಹೂಡಿಕೆ, ಸಣ್ಣ ಸಣ್ಣ ಹೂಡಿಕೆ ಮಾಡಿ, ದೊಡ್ಡ ದೊಡ್ಡ ಹೂಡಿಕೆ ಮಾಡೋಕ್ಕೆ ತುಂಬ ಆಗೋದೇ ಇಲ್ಲ. ಅದಕ್ಕೆ ನೀವೇನು ಮಾಡಿ, ಖರ್ಚು ಜಾಸ್ತಿಗಳು ಬಂದು ಚಿಕ್ಕ ಚಿಕ್ಕ ಹೂಡಿಕೆನ, ಚಿಕ್ಕ ಇನ್ವೆಸ್ಟ್ಮೆಂಟನ್ನ ಮಾಡಿ. ಮತ್ತು ಆದಷ್ಟು ಸಣ್ಣ ಸಣ್ಣ ಅಮೌಂಟನ್ನು ನೀವು ಹತ್ತು ರೂಪಾಯಿ ಐವತ್ತು ರೂಪಾಯಿ ಎಷ್ಟಾಗುತ್ತೋ ಒಂದು ಹುಂಡಿ ಇಟ್ಕೊಂಡು ನೀವು ಉಳಿಸೋದಕ್ಕೆ ಪ್ರಯತ್ನ ಪಡಿ.
ಖಂಡಿತವಾಗ್ಲೂ ಕೂಡ ಚೆನ್ನಾಗಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇನ್ನು ಮದುವೆ ವಿಚಾರಕ್ಕೆ ಪಟ್ಟ ಸಂಬಂಧಪಟ್ಟಂಥದ್ದಾಗಲಿ ಅಂದರೆ ಮಾತಿನ ಮೂಲಕ ಸಂಬಂಧ ಗಟ್ಟಿಯಾಗ್ತಾ ಬರುತ್ತೆ. ಮತ್ತು ಅನುಮಾನ, ಅನಾವಶ್ಯಕವಾಗಿ ಅನುಮಾನ, ಇವಾಗ ಮದುವೆ ಫಿಕ್ಸ್ ಆಗುವಂಥದ್ದು ಇತ್ತು ಅಂತಂದರೆ ಅನುಮಾನ ಬರುತ್ತೆ, ಮಾಡಿಕೊಳ್ಳೋ ಬೇಡವೋ ಅಂತ. ಮತ್ತು ತಪ್ಪಿನಿಂದ ಜಗಳ ಸಾಧ್ಯ ಆಗ್ತಾ ಬರುತ್ತೆ ಅಂತಲ್ಲ. ಮದುವೆ ಯೋಚನೆಯವರಿಗೆ ವಿಶೇಷವಾಗಿ ಏನು ಅಂತಂದರೆ ಮದುವೆ ಆಗುತ್ತೆ ಸೆಪ್ಟೆಂಬರಲ್ಲಿ, ನಿಮಗೆ ಮದುವೆ ಸೆಟ್ ಆಗುವಂಥ ಒಂದು ಯೋಗ ಇದೆ, ಮದುವೆ ಸೆಟ್ ಆಗುತ್ತೆ ಕೂಡ, ಖಂಡಿತ ಕೂಡ ಮದುವೆ ಸೆಟ್ ಆಗುತ್ತೆ. ಒಳ್ಳೆ ಹುಡುಗ ಮಧುವಂತೆ ಊರರು ಸಿಗ್ತಾರೆ ಹುಡುಕೋರು ಇತ್ತು ಅಂತಂದರೆ. ನೀವೇನು ಮಾಡಿ ಅಂತಂದರೆ ಈ ವಿಶೇಷವಾಗಿ ನೀವು ಒಂದು ಒಳ್ಳೆ ಸಂಗಾತಿ ಸಿಗಬೇಕು ಅಂತಂದರೆ ತೆಂಗಿನಕಾಯಿನ ದೇವಸ್ಥಾನಕ್ಕೆ ದಾನ ಕೊಡಿ, ತುಂಬ ಚೆನ್ನಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಇನ್ನು ಮನೆಯಲ್ಲಿ ಯಾವ ರೀತಿ ಇದೆ ಅಂತಂದರೆ ಜವಾಬ್ದಾರಿ ಜಾಸ್ತಿ ನಿಮಗೆ ಬರ್ತಾ ಹೋಗುತ್ತೆ. ಮತ್ತು ಅಕ್ಕ ತಂಗಿ ಅಣ್ಣ ತಮ್ಮಗಳಲ್ಲಿ ಸ್ವಲ್ಪ ಮನಸ್ತಾಪಗಳು ಜಾಸ್ತಿ ಆಗ್ತವೆ, ಸಣ್ಣ ಪುಟ್ಟ. ಇನ್ನು ಬರಬೇಕಾಗಿರೋ ದುಡ್ಡು ಬರ್ತಾ ಇಲ್ಲ ಅಂದರೆ, ಕೊಡೋರಿಗೆ ಕೊಡೋಕ್ಕಾಗ್ತಾ ಇಲ್ಲ ಅಂದರೆ, ಸಿಕ್ಕಾಪಟ್ಟೆ ಸಾಲ ಆಗಿತ್ತು ಅಂದರೆ, ಗುರುಗಳೇ ದುಡ್ಡು ನೀರು ನೀರು ಥರ ಖರ್ಚಾಗ್ತದೆ, ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅಂದರೆ ಇದಕ್ಕೆಲ್ಲ ತಲೆನೇ ಕೆಡ್ಸ್ಕೊಬಿಡೋಕ್ಕೆಲ್ಲ ಏಕೈಕ ರಾಮಬಾಣ ಅಂದರೆ ಅಷ್ಟಲಕ್ಷ್ಮಿ ಯಂತ್ರ. ಈ ಅಷ್ಟಲಕ್ಷ್ಮಿ ಯಂತ್ರವನ್ನು ನೀವು ಮನೇಲಿ ಇಟ್ಟಿದ್ದೆ ಆಯಿತು ಅಂತಂದರೆ ನಿಮ್ದು ಯಾವುದೇ ರೀತಿಯ ದುಡ್ಡಿನ ಬಗ್ಗೆ ನೀವು ತಲೆನೇ ಕೆಡಿಸ್ಕೋಬೇಡಿ. ಗೊತ್ತಾ? ಇದಕ್ಕೆ ಮುಟ್ಟು ಕಟ್ಟು ಚೆಟ್ಟು ಮಡಿ ಮೇಲ್ಗೆ ಸೂತ್ಕ ಗೀತ್ಕ ವೆಜ್ಜು ನಾನ್ ವೆಜ್ ಜಾತಿ ಗೀತಿ ದಿಕ್ಕು ಗಿಕ್ಕು ಆ ಥರದ್ದೇನೂ ಇಲ್ಲ. ಇಟ್ಟರೆ ಸಾಕು, ಕೆಲಸ ಆಗುತ್ತೆ. ದೇವ್ರ ಮಲ್ಲಾರು ಇಡ್ಬೋದು, ಬೀರಿನಲ್ಲಾರು ಇಡ್ಬೋದು. ಪ್ರತಿದಿನ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ, ಪೂಜೆ ಮಾಡಲಿಲ್ಲ ಅಂತಂದ್ರೂ ಕೂಡ ನಡೆಯುತ್ತೆ. ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ ಇತ್ತು ಅಂದರೆ ಸಾಕ್ಷಾತ್ ಲಕ್ಷ್ಮಿನೇ ನಿಮ್ಮ ಮನೇಲಿದ್ದಾಗೆ ಸದಾ ನಿಮಗೆ ದುಡ್ಡು ಬರ್ತಾನೆ ಇರ್ತಾರೆ. ನೀವು ಯಾವಾಗಲೂ ಕೋಟ್ಯಾಧಿಪತಿಗಳಾಗಿರ್ತೀರ, ಶ್ರೀಮಂತರಾಗಿರ್ತೀರ. ನಿಮ್ಮ ಹಣಕಾಸಿನ ಸಮಸ್ಯೆಗೆ ಮರೆತು ಬಿಡಿ ಅಂತ ಒಂದು ಅದ್ಭುತ ಒಂದು ಪವಾಡವೇ ನಮ್ಮ ಈ ಒಂದು ಅಷ್ಟಲಕ್ಷ್ಮಿ ಯಂತ್ರ. ಅದಲ್ಲ, ಇದನ್ನು ಖುದ್ದು ನೇರವಾಗಿ ಬಂದು ನಮ್ಮ ಭೇಟಿಯಾಗಿ ತೆಗೆದುಕೊಂಡು ಇದಕ್ಕೆ ಏನು ಅಂತಂದರೆ ಸಂಕಲ್ಪ ಮಾಡ್ಕೊಳ್ಳಿ, ಹತ್ತು ಬಾರಿ ಸಂಕಲ್ಪ ಮಾಡ್ಕೊಳ್ಳಿ, ಹನ್ನೊಂದನೇ ಬಾರಿಗೆ ನಿಮ್ಮ ಮನೇಲಿ ಆ ಒಂದು ಅಷ್ಟಲಕ್ಷ್ಮಿ ಅಂತ ಇರುತ್ತೆ. ಅದಲ್ಲ, ಇದೇ ಒಂದು ಅಷ್ಟಲಕ್ಷ್ಮಿ ಯಂತ್ರ, ಅದೊಂದು ಪವಾಡದ ವಿಚಾರ. ವಿಚಾರಗಳು ಕೂಡ ಸಮಸ್ಯೆಗಳು, ಜಗಳಗಳು, ದ್ವೇಷಗಳು ಉಂಟಾಗ್ತಾ ಬರುತ್ತೆ, ಗೊತ್ತಲ್ಲ. ಮತ್ತು ಏನು ಮಾಡಬೇಕು ಈ ಒಂದು ವಿಚಾರಕ್ಕೆ ನಾವು ನೋಡೋದಾಯಿತು ಅಂತಂದರೆ, ಈ ಒಂದು ಕುಟುಂಬದಲ್ಲಿ ನೀವು ಮೇನಾದ ವಿಶೇಷವಾಗಿ ಹೆಂಡತಿಗೆ ನೀವು ಸಪೋರ್ಟನ್ನು, ಅಂದರೆ ಗಂಡಂಗೆ ಹೆಂಡತಿ, ಹೆಂಡತಿಗೆ ಸಪೋರ್ಟನ್ನು ನೀವು ಮಾಡಿ. ಬೇರೆಯವ್ರ ಮಾತು ಕೇಳಿಕೊಂಡು ನಿಮ್ಮ ಗಂಡನನ್ನೇ ಅಥವಾ ನಿಮ್ಮ ಹೆಂಡತಿಯನ್ನೇ ನೀವು ಬಂದ ಬಾಳ ಸಂಗಾತಿಯನ್ನೇ ನೀವು ದೂರ ಮಾಡ್ಕೊಳ್ಳೋಕೆ ಹೋಗಬೇಡಿ. ಫಸ್ಟು ಸಪೋರ್ಟು, ತಪ್ಪು ಸರಿ, ಫಸ್ಟು ನಿಮ್ಮ ಇವ್ರಿಗೆ ನೀವು ಸಪೋರ್ಟ್ ಮಾಡಿ, ಚೆನ್ನಾಗಿದೆ. ಮತ್ತು ಆರೋಗ್ಯದಲ್ಲಿ ಏನಾಗುತ್ತೆ ನೋಡಿ, ಇನ್ನೊಂದೇನಂತ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಆಕ್ಸಿಡೆಂಟ್ಗಳಾಗುವಂಥ ಚಾನ್ಸಸ್ ಇರುತ್ತೆ. ರೋಡಲ್ಲಿ ಒಬ್ಬೊಬ್ಬರೇ ಓಡಾಡೋಕ್ಕೆ ಹೋಗಬೇಡಿ, ಅಂದರೆ ರೋಡ್ ಅಂತ ರೋಡ್ ಕ್ರಾಸ್ ಮಾಡಬೇಕಾದ್ರೆ ಹುಷಾರಾಗಿರಿ, ಜಾರಿ ಬೀಳುವಂಥ ಒಂದು ಚಾನ್ಸಸ್ಗಳು ಇರುತ್ತೆ. ಮನೆಯಲ್ಲಿ ಹೊರಗಡೆ ಆದರೆ ಆಕ್ಸಿಡೆಂಟ್ಗಳಾಗುವಂಥ ಚಾನ್ಸಸ್ ಇರುತ್ತೆ. ಟೂ ವೀಲರಲ್ಲಿ ಹುಷಾರು, ಎಲ್ಲ ಸೇಫ್ಟಿ ಮೆಜರ್ಸ್ ತೊಗೊಂಡೋಗಿ.
ಸೇಫ್ಟಿ ಮೆಷರ್ಸ್ ತೊಗೊಳ್ಳಿ, ಖಂಡಿತ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ನರ್ವ್ಸ್ ಪ್ರಾಬ್ಲಮ್ಗಳು ಜಾಸ್ತಿ ಆಗ್ತಾ ಬರುತ್ತೆ, ನರನಾಡಿಗಳಿಗೆ ಸಂಬಂಧಪಟ್ಟಂಥದ್ದು. ಮತ್ತು ನಿದ್ರಾಹೀನತೆ, ನಿದ್ರೆ ಕೊರತೆ ಆಗ್ತಾ ಬರುತ್ತೆ. ಮತ್ತು ಮಾನಸಿಕ ಒತ್ತಡ ಜಾಸ್ತಿ ಆಗ್ತಾ ಬರುತ್ತೆ, ಮಾನಸಿಕವಾಗಿ ಒತ್ತಡ ಜಾಸ್ತಿ. ಮತ್ತು ಇನ್ನೊಂದೇನಂತಂದರೆ ಪ್ರತಿದಿನ ನೀವೇನು ಮಾಡಬೇಕು ಅದಕ್ಕೆ ಅಂತಂದರೆ ಐದತ್ತು ನಿಮಿಷ ಧ್ಯಾನಗಳನ್ನು ಮಾಡಿ, ಧ್ಯಾನ ಮಾಡಿ ಧ್ಯಾನ ಮಾಡಿ ಪ್ರಾಣಾಯಾಮಗಳನ್ನು ಮಾಡಿ. ಮತ್ತು ರಾತ್ರಿ ಹೊತ್ತು ಯಾವುದೇ ಕಾರಣಕ್ಕೂ ಮೊಬೈಲ್ ಬಳಕೆಯನ್ನು ಮಾಡೋದಕ್ಕೆ ಹೋಗಬೇಡಿ ಅಂತಲ್ಲ. ವಿಶೇಷವಾಗಿ ಬುಧವಾರ ತುಂಬ ಒಳ್ಳೆಯದು. ಬುಧವಾರದ ದಿನ ನೀವು ಉಪವಾಸವನ್ನು ಮಾಡೋದು ತುಂಬ ಚೆನ್ನಾಗಾಗ್ತಾ ಬರುತ್ತೆ. ಇನ್ನು ಪ್ರಯಾಣದಲ್ಲಿ ಬರೀ ಸುತ್ತಾಟ ಅಲದಾಟ ಆಗ್ತಾ ಬರುತ್ತೆ, ಬರೀ ಸುತ್ತುತ್ತೀರ ಸುತ್ತುತ್ತೀರ ಸುತ್ತುತ್ತೀರ. ಮತ್ತು ಕೆಲಸದಲ್ಲಿ ಕೆಲಸಕ್ಕೆ ಸಂಬಂಧಪಟ್ಟಂಥದ್ದು ಪ್ರಯಾಣ ಸಿಕ್ಕಾಬಟ್ಟೆ ಮತ್ತೆಲ್ಲ ಫಾರಿನ್ಗೆ ಹೋಗೇ ಹೋಗ್ತೀರಾ, ಆದರೂ ಕೂಡ ಕೆಲಸದ ಮೇಲೆ ಹೋಗಿ ಸಮಸ್ಯೆಗಳು ಜಾಸ್ತಿ ಆಗ್ತಾ ಬರುತ್ತೆ ಗೊತ್ತಲ್ಲ. ಹಾಗಾಗಿ ನೀವೇನಂತ ಸುಬ್ರಹ್ಮಣ್ಯ ಸ್ವಾಮಿಯನ್ನು ನೀವು ಸ್ಮರಣೆ ಮಾಡಿ, ಖಂಡಿತವಾಗ್ಲೂ ಕೂಡ ತುಂಬ ಚೆನ್ನಾಗಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಇವ್ರ ಶಾಂತಿ ಯಾವುದಂತ ಬುಧಗ್ರಹದ ಒಂದು ಶಾಂತಿ ತುಂಬ ಅಂದರೆ ತುಂಬ ಮುಖ್ಯ ಗೊತ್ತಲ್ಲ. ಬುಧವಾರ ಅಂದರೆ ನೀವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೂ ಕೂಡ ಬುಧವಾರದ ದಿನ ಮಾಡಿ, ಹಸಿರು ಬಟ್ಟೆಯನ್ನು ಧರಿಸಿ. ಜೊತೆಗೆ ಇನ್ನೊಂದೇನು ಅಂತಂದರೆ ತುಳಸಿ ಗಿಡವನ್ನು ಬೆಳೆಸಿ, ತುಳಸಿ ಎಲೆಯನ್ನು ಸೇವನೆ ಮಾಡಿ ಪೂಜೆ ಮಾಡಾದ್ಮೇಲೆ ಪ್ರಸಾದ ರೂಪದಿಂದ ಮೂರು ಮೂರು ಎಲೆ ಮೂರು ಎಲೆ ನಾಲ್ಕು ಎಲೆ ಕಿತ್ಕೊಳ್ಳಿ. ಮತ್ತು ಯಾವುದೋ ಒಂದು ಅದ್ಭುತವಾದಂಥ ಒಂದು ಮನಸ್ಸಿಗೆ ವರ್ಷ ಅಂತಂದರೆ ಓಂ ಬುಂ ಬುಧಾಯ ನಮಃ ಅಂತ ಅವಾಗ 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 ನೀವು ಸ್ಮರಣೆಯನ್ನು ಮಾಡಿ ತುಂಬ ಚೆನ್ನಾಗಾಗತ್ತೆ. ಮತ್ತು ಲಕ್ಕಿ ಬಣ್ಣ ಯಾವುದು ಅಂತಂದರೆ ಹಸಿರು ಬಣ್ಣ ತುಂಬ ಲಕ್ಕಿ. ಮತ್ತು ದಿನ ಯಾವುದು ಅಂತ ಬುಧವಾರ ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಮತ್ತು ಲಕ್ಕಿಯ ಸಂಖ್ಯೆ ಯಾವುದನ್ನೆಲ್ಲ ಬುಧಕ್ಕೆ ಸಂಬಂಧಪಟ್ಟಿಂದ ಐದು. ಮತ್ತು ಸೈಟು ಮತ್ತು ಮನೆ ಖರೀದಿ ಯೋಗ ಬಂದೇ ಬರುತ್ತೆ. ನೀವೇನು ಜಮೀನು ತೊಗೋಬೇಕಂದ್ರೆ ಜಮೀನು ತೊಗೋತೀರಾ, ಸೈಟ್ ತೊಗೋತೀರಾ, ಮನೆ ಕಟ್ಟುವಂಥ ಒಂದು ಯೋಗ ಖಂಡಿತ ಬರುತ್ತೆ. ಭೂಮಿಗೆ ಸಂಬಂಧಪಟ್ಟಂಥ ಏನೇ ಮಾಡಿ, ಕೃಷಿ ಆಗಿರ್ಬೋದು ಅಥವಾ ಭೂಮಿಗೆ ಸಂಬಂಧಪಟ್ಟಂಥದ್ದು ವಿಚಾರಗಳಾಗಿ ಏನು ನೀವು ಏನು ಮಾಡಿದ್ರು ಕೂಡ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಖಂಡಿತ ಕೂಡ ಸಕ್ಸಸ್ಸು ಆಗುತ್ತೆ. ನೀವು ಅವ್ರಿವ್ರ ಮಾತನ್ನು ಯಾವುದೇ ಕಾರಣಕ್ಕೂ ಕೇಳೋಕೆ ಹೋಗ್ಬಿಡಿ, ನಿನಗೆ ಆಗಲ್ಲ, ನಿನ್ನ ಕೆಪಾಸಿಟಿ ಅಂತ ನೀವು ತಲೆನೇ ಕೆಡಿಸ್ಕೊಳ್ಳೋ, ಹೌದು ನಾನು ಆಗಲ್ಲ ಬಿಡಪ್ಪ ಅಂದ್ಬಿಟ್ಟು ನಿಮ್ಮ ಕೆಲಸ ನೀವು ಮಾಡ್ಕೊಂಡೋಗಿ. ಮತ್ತು ಅವರಿವರು ನಿಮ್ಮ ಮೇಲೆ ಚಾಡಿ ಹೇಳಕ್ಕೆ ಬರ್ತಾರೆ, ಅಥವಾ ಅವ್ರು ಸರಿ ಇಲ್ಲ ಇವ್ರು ಸರಿ ಇಲ್ಲ ಅಂತ ನಿಮ್ಮ ನೀವೊಬ್ಬರ ಜೊತೆಗೆ ಕ್ಲೋಸ್ ಆಗಿತ್ತು ಅಂತಂದರೆ ಅವ್ರನ್ನ ದೂರ ಮಾಡೋದಕ್ಕೆ ತುಂಬ ಪ್ರಯತ್ನ ಪಡ್ತಾರೆ, ಹುಷಾರಾಗಿರಿ ಗೊತ್ತಲ್ಲ. ಮತ್ತು ಒಂದು ಗುರಿಯನ್ನು ಇಟ್ಕೊಳ್ತಾ ಅದ್ರ ಕಡೆಗೆ ಮಾತ್ರ ಗಮನ ಕೊಡಿ, ಬೇರೆ ಇಪ್ಪತ್ತೆಂಟು ಕಡೆ ನೀವು ಮಾಡೋದಕ್ಕೆ ಹೋಗಬೇಡಿ. ಹಣ ಉಳಿಸುವಂಥ ಒಂದು ಅಭ್ಯಾಸ ಮಾಡ್ಕೊಳ್ಳಿ. ಮತ್ತು ಆದಷ್ಟು ಸುಳ್ಳನ್ನು ಕಡಿಮೆ ಮಾಡಿ, ಸುಳ್ಳು ಹೇಳೋದನ್ನು ಕಡಿಮೆ ಮಾಡಿ. ಆ ಥರ ನಿರ್ಧಾರವನ್ನು ನೀವು ಅದೇ ಅಂದರೆ ನೀವು ಸುಳ್ಳು ಅಂತಂದರೆ ನೀವು ಆಫೀಸ್ಗೆ ಲೇಟಾಗಿ ಹೋಗ್ತೀರಿ ಏನಕ್ಕೆ ಅಂತ ಟ್ರಾಫಿಕ್ ಜಾ ಟ್ರಾಫಿಕ್ ಇರಲ್ಲ ಏನಿರಲ್ಲ, ಒಂದು ಸರಿ ಸರಿ ಎರಡು ಸರಿ ಯಾವಾಗಲೂ ಹೇಳ್ತಾ ಇದ್ದರೆ ಅದು ತಪ್ಪಾಗುತ್ತೆ. ಮತ್ತು ಆ ಥರ ಯಾವುದೇ ಕಾರಣಕ್ಕೂ ಸಡನ್ ಡಿಸಿಷನ್ ತಗೋತು ಅಂತಂದರೆ ನೀವು ಕೆಟ್ರಿ ಅಂತಲೇ ಲೆಕ್ಕ.
ಒಂದಲ್ಲೊಂದು ಸರಿ ಯೋಚನೆ ಮಾಡಿ, ನೂರು ಜನನ ಕೇಳಿ ಆಮೇಲೆ ನೀವು ತಗೊಳ್ಳಿ. ಒಟ್ಟಾರೆ ಫಲ ತುಂಬ ಚೆನ್ನಾಗಾಗ್ತಾ ಬರುತ್ತೆ. ಮತ್ತು ಬುಧಗ್ರಹನ ಒಂದು ಶಾಂತಿಯನ್ನು ಮಾಡಿ, ಸರ್ಪಶಾಂತಿಯನ್ನು ಮಾಡಿ, ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿ, ತುಂಬ ಚೆನ್ನಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಜೊತೆಗೆ ಇನ್ನೊಂದು ಲಕ್ಕಿ ನಂಬರ್ ಫೈವ್ ಆಗಿ ಅಂದರೆ ಫೈವನ್ನು ನೀವು ಫಾಲೋವನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ತುಂಬ ಒಳ್ಳೆಯದಾಗ್ತಾ ಬರುತ್ತೆ. ಆರೋಗ್ಯದಲ್ಲೂ ಕೂಡ ತುಂಬ ಯಶಸ್ಸು, ಕೆಲಸ ಕಾರ್ಯಗಳು ಕೂಡ ತುಂಬ ಚೆನ್ನಾಗಾಗುತ್ತೆ. ಸಣ್ಣ ಪುಟ್ಟ ಪರಿಹಾರಗಳ ಮಾಡ್ಕೊಂಡಿಂದ ತುಂಬ ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಮತ್ತು ಯಾರ್ಯಾರು ಮಿಥುನ ರಾಶಿಯವರು ಇದ್ರೋ ಅವರಿಗೆಲ್ಲ ಒಳ್ಳೆಯದಾಗಬೇಕು ಅಂತಂದರೆ ನಿಮ್ಮ ಹೆಸರನ್ನ ಕಮೆಂಟ್ ಮಾಡಿ. ಅಮ್ಮ ಮಹಾಲಕ್ಷ್ಮಿ ನಿನ್ನ ಆಶೀರ್ವಾದ ಸದಾ ನನ್ನ ಮೇಲೆ ಇರೋದಕ್ಕೆ ನಿನಗೆ ಶತಕೋಟಿ ನಮಸ್ಕಾರ ಅಂತ ನೀವು ಕಮೆಂಟ್ ಮಾಡಿ ಕಳಿಸಿ. ನಾನಿಲ್ಲಿ ಸಂಕಲ್ಪವನ್ನು ಮಾಡ್ತೀನಿ, ನೀವು ತಂತ್ರವನ್ನು ಮಾಡಿ, ಒಂದಕ್ಕೊಂದು ಚೆನ್ನಾಗಾಗುತ್ತೆ, ಒಳ್ಳೆಯದಾಗ್ತಂದು ಪವಾಡವೇ ಸೃಷ್ಟಿಯಾಗುತ್ತೆ, ಗೊತ್ತಲ್ಲ. ಹಾಗಾಗಿ ಇದನ್ನು ಮಾಡ್ಕೊಳ್ಳಿ, ತುಂಬ ಚೆನ್ನಾಗತ್ತೆ, ಒಳ್ಳೆಯದಾಗ್ತಾ ಬರುತ್ತೆ, ಗೊತ್ತಲ್ಲ. ಇನ್ನಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿವರೆಗೂ.